ಯಾದಗಿರಿ ನಗರಸಭೆಯ ಕರ್ಮಕಾಂಡ. ಯಾದಗಿರಿ ನಗರಸಭೆಯಲ್ಲಿ ಮಂದಗತಿಯಲ್ಲಿ ಕೆಲಸ ಸಾಗುತ್ತಿದೆ. ಸಾರ್ವಜನಿಕರ ಗೋಳು ಕೇಳುವವರಿಲ್ಲದಂತಾಗಿದೆ. ನಿತ್ಯ ನರಕ ಯಾತನೆ ಅನುಭವಿಸುತ್ತಿದ್ದಾರೆ. ಪ್ರತಿಯೊಂದು ಅರ್ಜಿಗೂ ಅಲೆದಾಡಿ ಸುಸ್ತಾಗುತ್ತಿದ್ದಾರೆ. ಸಾರ್ವಜನಿಕರ ಫೈಲ್ ಮಂಗಮಾಯವಾಗುತ್ತಿದೆ. ಮತ್ತೊಮ್ಮೆ ಕೊಡಿ ಅರ್ಜಿ ನೋಡೋಣ ಎನ್ನುತ್ತಾರೆ. ಕಸದ ರಾಶಿಯಲ್ಲಿ ಅರ್ಜಿ ಹುಡುಕುವುದೇ ಕಷ್ಟಕರವಾಗಿದೆ. ವ್ಯಕ್ತಿಯನ್ನು ನೋಡಿ ಕೆಲಸ ಮಾಡುತ್ತಾರೆ. ಇಷ್ಟ ಬಂದವರು ಬಂದರೆ ಕಷ್ಟದಿಂದ ಕೆಲಸ ಮಾಡುತ್ತಾರೆ. ಸಾಮಾನ್ಯ ಜನರು ಬಂದರೆ ಸ್ಪಂದಿಸುತ್ತಿಲ್ಲ. ಅರ್ಜಿ ಮೂರು ತಿಂಗಳಾದರೂ ಆ ಫೈಲ್ ಮುಂದೆ ಸಾಗುವುದಿಲ್ಲ. ತಿಂಗಳುಗಟ್ಟಲೆ ಬೇಕು. ಒಬ್ಬರ ಮೇಲೆ ಮತ್ತೊಬ್ಬರು ಹಾಕಿ ಸತಾಯಿಸುತ್ತಿದ್ದಾರೆ. ಒಂದು ಖಾತಾ ರಿಬಿಲ್ ಮಾಡಲು ನಾಲ್ಕು ತಿಂಗಳುಗಳಾಗಿವೆ, ಆದರೂ ಇನ್ನೂ ಆಗಿಲ್ಲ. ಗ್ರಾಮೀಣ ಭಾಗದ ಜನರು ಅಲೆದಾಡಿ ಸುಸ್ತಾಗುತ್ತಿದ್ದಾರೆ. ವಯಸ್ಸಾದ ವೃದ್ಧರು ಮಾತಾಡಿಸಿದರೂ ಕ್ಯಾರೆ ಎನ್ನುವವರಿಲ್ಲ. ನಗರಸಭೆಯ ವಾರ್ಡಿನಲ್ಲಿ ಗಬ್ಬೆದ್ದು ನಾರುವಂತಿರುವ ಕಸದ ರಾಶಿಯಂತಾಗಿದೆ ನಗರಸಭೆಯ ವ್ಯವಸ್ಥೆ. ನಗರಸಭೆಯಲ್ಲಿ ನಿಷ್ಠಾವಂತ ಅಧಿಕಾರಿಗಳು ಅಸಹಾಯಕರಾಗಿದ್ದಾರೆ. ಕಮಿಷನರ್ ಆಯ್ಕೆಯಾಗಿಲ್ಲ. ನಗರಸಭೆಯಲ್ಲಿ ಅಧಿಕಾರಿಗಳಿಗಿಂತ ಅರ್ಜಿದಾರರ ಆರ್ಭಟವೇ ಜೋರಾಗಿದೆ. ಅಧಿಕಾರಿಗಳು ಅಸಹಾಯಕರಾಗಿದ್ದಾರೆ. ಸಾಮಾನ್ಯ ಜನರ ಗೋಳು ಕೇಳುವವರಿಲ್ಲದಂತಾಗಿದೆ. ಸರ್ವರಿಗೂ ನ್ಯಾಯ ಸಿಗುತ್ತದೆ. ಇದು ಆಗಲಿ ಎಂದು ನಮ್ಮ ಹಂಸ ಟಿವಿಯ ಹಾರೈಕೆ. ಇದು ಆಗಲಿ ಎಂದು ನಮ್ಮ ಹಂಸ ಟಿವಿಯ ಹಾರೈಕೆ.